ಚಪ್ಪಾಳೆಯೊಂದಿಗೆ ಎರಡು ತಂಡಗಳನ್ನ ಆತ್ಮೀಯವಾದ ಬರಮಾಡಿಕೊಳ್ಳೋಣ. ನಿರಂತರವಾಗಿ ನಿರ್ಣಾಯಕರಾಗಿ ಸೇವೆಯನ್ನ ಕೈದಿರುವಂತಹ ನಮ್ಮೆಲ್ಲ ನಿರ್ಣಾಯಕರು ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಪ್ರೇಕ್ಷಕರ. ದಿನಗಳ ಕಾಲ ಮುಗುಳಿ ಕಬಡ್ಡಿ ವೈಭವನ ಯಶಸ್ವಿಯಾಗಿ ನಡೆಸಿಕೊಟ್ಟಿರುವ ಫೈನಲ್ ಪಂದ್ಯದ ಫೋಟೋ ಸೆಷನ್ ದಲ್ಲಿ ನಮ್ಮೆಲ್ಲ ನಿರ್ಣಾಯಕ ಹಾರೈಸ್ತಾ ಇದ್ದಾರೆ. ಪಾಲ್ಗೊಳ್ಬೇಕು. ಕೊಡುಗೆ ನೀಡಿರುವಂತಹ ನಮ್ಮ ಬಸವಜನ ಯುವಕರು ಎಲ್ಲಾರು ಬರ್ರಿ, ಬೇಗ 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 ಬರ್ಬೇಕು. ಬರ್ರಿ ಎಲ್ಲ ಬರ್ರಿಯಪ್ಪ, ಬೇಗ ಬೇಗ ಬರ್ರಿ. ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು. Okay, thank you. Both team captain please line up. ಎಲ್ಲಲ್ಲಿ ನಿಂತ್ಕೊಂಡು ಬಿಡಿ ಒಮ್ಮೆ ದಯವಿಟ್ಟು. ಕಾರ್ಯಕರ್ತರು ಚೇರೆಲ್ಲ. ಹರಿಯಾಣ ತಂಡದ ಪರಿಚಯ ಕಾರ್ಯಕ್ರಮದಲ್ಲಿ ಎಲ್ಲ ಅತಿಥಿ ಅಭ್ಯಾಗತರು ರಾಜುಗೌಡ ಪಾಟೀಲ್ ರವರು ಎಲ್ಲ ಬಹುಮಾನ ಕೊಡು ಮಾಡಿರುವಂತ ಮಾನ್ಯರನ್ನ, ಅಚ್ಚುಕಟ್ಟಾದಂತಹ ಜಾಗ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿರುವಂತಹ ಎಲ್ಲ ಮಾನ್ಯರು, ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಮಾನ್ಯರು ಬರಬೇಕು. ಹಾಗೇನೆ ಗ್ಯಾಲರಿ ಕೊಡು ಮಾಡಿರುವಂತಹ ಎಲ್ಲ ಯುವಕರು ಕೂಡ, ನೀಡಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರನ್ನ ನಾವು ಮೈದಾನಕ್ಕೆ ಆಹ್ವಾನಿಸ್ತಾ ಇದೀವಿ. ಟ್ರೋಫಿ ಕೊಡು ಮಾಡಿರುವಂತಹ ಮಹಾದಾನಿಗಳು, ಮುಂದಿನ ವರ್ಷಕ್ಕೆ ಬಹುಮಾನ ಕೊಡುವಂತ ಮಹಾದಾನಿಗಳು ಕೂಡ ಕೇಳ್ಕೊಳ್ತಾ ಇದೀವಿ. ಹಾಗೇನೆ 2 ದಿನಗಳ ಕಾಲ ಸತತವಾಗಿ ಶಾಂತಿ ಮತ್ತು ಸುವ್ಯವಸ್ಥೆ ಭದ್ರತೆಯನ್ನು ಕಾಪಾಡಿರುವಂತಹ ನಮ್ಮ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗ ಕೂಡ ಈ ಒಂದು ಫೈನಲ್ ಪಂದ್ಯದ ಪರಿಚಯಕಾರರು ನಮ್ಮ ಸುಭಾಸನ್ ಅವರು ಎಲ್ಲರೂ ಅತಿಥಿಗಳನ್ನ ಕರೆದುಕೊಂಡು ಪರಿಚಯದಲ್ಲಿ ಪಾಲ್ಗೊಳ್ಬೇಕು. ಸರ್ ಬನ್ನಿ, ಮೊದಲಿಗೆ ಪಾಲ್ಗೊಳ್ಬೇಕು. ಅವರೇ ಬರೀ ಅನ್ನದ ಎಲ್ಲ ಮಾನ್ಯರು ಬರೆಯಲ್ಲ, ನೀವೆದ್ರನ ಕಬಡ್ಡಿಯನ?
ಅದ್ರ ಜೊತೆಗೆ 2 ದಿನಗಳ ಕಾಲ ನಿರಂತರವಾಗಿ ನಿರ್ಣಾಯಕರಾಗಿ ಸೇವೆಯನ್ನು ಗೈದಿರುವಂತಹ ನಿರ್ಣಾಯಕ ಮಂಡಳಿಗೂ ಕೂಡ ಧನ್ಯರು. ಮುಂದಿನ ವರ್ಷದ ಕಬಡ್ಡಿ ಪಂದ್ಯಾವಳಿಗೆ ವಿನೋದ್ ಕಳಸನವರವರು ಯೋಧರು ಮುಂದಿನ ವರ್ಷದ ಕಬಡ್ಡಿ ಪಂದ್ಯಾವಳಿಗೆ 5,000 ರೂಪಾಯಿನ ಧನ ಸಹಾಯ ವಿತರಣೆ ಮಾಡ್ತಾ ಇದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳೆಯೊಂದಿಗೂ ಕೂಡ ವಿನೋದ್ ಕಳಸನವರವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದೀವಿ. ವಿನೋದ್ ಅವ್ರು ಇನ್ನೂ 5 ಪ್ಲಸ್ ಮಾಡ್ರಿ, 10,000 ಕೊಡ್ರಿ. ಒಂದು ಟೀಮ್ ತಾವೇ ಖರೀದಿ ಮಾಡ್ರಿ. ಓಕೆ, ದಯವಿಟ್ಟು ಎಲ್ಲ ಅತಿಥಿ ಅಭ್ಯಾಗತರು ಈ ಲೈನ್ ನಲ್ಲಿ ನಿಂತ್ಕೊಳ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ. ಫೋಟೋಗ್ರಾಫರ್ ಹೊರತುಪಡಿಸಿ ಎಲ್ಲರೂ ಬರ್ಬೇಕು ಈ ಕಡೆಗೆ. ಸಾವಧಾನ ಸ್ಥಿತಿಯಲ್ಲಿ ನಿಂತ್ಕೊಳ್ಳಿ. ಎಂಡ್ ಲೈನ್ ಅವರಿಗೆ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ನಿಂತ್ಕೊಳ್ರಪ್ಪ. ಇನ್ನೂ ಬರ್ರಿ ಈ ಕಡೆಗೆ. ದಯವಿಟ್ಟು ಎಲ್ಲರೂ ಎದ್ದು ನಿಂತ್ಕೊಳ್ಬೇಕು ತಮ್ಮ ತಮ್ಮ ಕುಳಿತ ಜಾಗದಲ್ಲಿ. ಜನ ರೆಡಿ ಇದ್ದೀರಾ? ದಯವಿಟ್ಟು ಎಲ್ಲರೂ ಸರಿಯಾಗಿ ನಿಂತ್ಕೊಳ್ರಿ ಸರ್, ಲೈನ್ ನಲ್ಲಿ ನಿಂತ್ಕೊಳ್ಳಿ ಸರ್. ಆಮೇಲೆ ಸ್ವಲ್ಪ ಹೊಡಿಕೊಳ್ಳಿ ಎಲ್ರು, ಸ್ವಲ್ಪ ಎಂಡ್ ಲೈನ್ ವರೆಗೆ ಕವರ್ ಆಗಿ. ಅವ್ರು. ಹಾ ಓಕೆ, ದಯವಿಟ್ಟು ಸೈಲೆಂಟ್ ಆಗಿ. ಏಕ್ ಸಾಥ್ ರಾಷ್ಟ್ರಗೀತ ಶುರು ಕರ್. ಒಂದೇ ಬಸವೇಶ್ವರ ಕಬಡ್ಡಿ ವೈಭವಕ್ಕೆ. ಎಸ್, ಎಲ್ರಿಗೂ ಕೂಡ ಧನ್ಯವಾದಗಳು. ಮತ್ತು ಕರ್ನಾಟಕ ಎರಡು ಬಲಿಷ್ಠ ತಂಡಗಳು, SS academy Haryana, Jai Mahakali Chinchali. Toss by Chinchali, choose the call. ಎಲ್ರಿಗೂ ಇರುವಂತ ಎಲ್ಲ ಮಾನ್ಯರಿಗೆ ಚಿಂಚಲಿ ತಂಡ ಗೆಲ್ತದನ್ನವರು ಒಂದ್ಸಲ ಚಪ್ಪಾಳೆ ಕೊಡಿ. ಹರಿಯಾಣ ತಂಡ ಗೆಲ್ತದನ್ನವರು ಆದ್ರೆ ಇನ್ನೂ ಮ್ಯಾಚ್ ಮುಗ್ದಿಲ್ಲಲ್ಲ. 3 2 1 ಕೇಲ ಕಬಡ್ಡಿ. ಎಸ್, ಫೈನಲ್ ಪಂದ್ಯ ಆರಂಭ. ಆರಂಭದ ಮೊದಲನೇ ದಾಳಿಯಲ್ಲಿ ಹರಿಯಾಣ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ ವಿಶೇಷವಾದಂತಹ ಬಸವೇಶ್ವರ ಜಾತ್ರಾ ಮಹೋತ್ಸವದ ಪ್ರಯುಕ್ತವಾಗಿ ಕರ್ನಾಟಕ ರಾಜ್ಯ ಕಬಡ್ಡಿ ಅಮೇಚರ್ ಸಂಸ್ಥೆ ಬೆಂಗಳೂರು, ಬೆಳಗಾವಿ ಜಿಲ್ಲಾ ಕಬಡ್ಡಿ ಅಮೇಚರ್ ಸಂಸ್ಥೆ ಬೆಳಗಾವಿ ಇವರ ಅನುಮತಿ ಮೇರೆಗೆ ಬಸವೇಶ್ವರ ಜಾತ್ರಾ committee, Basava Jyothi youth federation, Spoorthi sport ಆಹ್ವಾನಿತ ಮಹಿಳಾ ಕಬಡ್ಡಿ ಪಂದ್ಯಾವಳಿಯ ಅಂತಿಮ ಘಟ್ಟ. ಈ ಒಂದು ಪಂದ್ಯಾಟದಲ್ಲಿ ವಿಶೇಷವಾಗಿ ಪಂದ್ಯಾವಳಿಯ ಉತ್ತಮ ದಾಳಿಗಾರ್ತಿಗೆ ಈರು ಪಾಟೀಲ್ ಆರ್ಮಿ ಅವರು 500 ರೂಪಾಯಿಯನ್ನ, ಹಾಗೇನೆ ಸಂಗಮೇಶ್ ಹಂಚನಾಳೆ ಮತ್ತು ಈರಗೌಡ ಪಾಟೀಲ್ ರವರು 500 ರೂಪಾಯಿಯನ್ನ, ಸೂಪರ್ ರೈಡ್ ಮಾಡಿರುವಂತಹ ಆಟಗಾರ್ತಿಗೆ ಚಂದ್ರಕಾಂತ್ ಬೊಂಬಲ್ವಾಡೆ ಮುಗುಳಿ ಗ್ರಾಮದ ಅಥ್ಲೆಟಿಕ್ ವಿಭಾಗವಂತ ಮಾಣಿಯರು ಅವರು ಕೂಡ 500 ರೂಪಾಯಿನ ಘೋಷಣೆ ಮಾಡಿದ್ದಾರೆ. ಸೂಪರ್ ರೈಡ್ ಮಾಡಿರುವಂತಹ ಆಟಗಾರ್ತಿಗೆ ಕಲ್ಲಯ್ಯ ಮಠದರವರು ಗಜಾನನ್ ಬ್ಯಾಂಕ್ ಕ್ಯಾಶಿಯರ್ 1000 ರೂಪಾಯಿನ ಘೋಷಣೆ ಮಾಡಿದ್ದಾರೆ. ಘೋಷಣೆ ಮಾಡಿದಂತ ಎಲ್ಲ ಮಾನ್ಯರಿಗೂ ಕೂಡ ನಾವು ಚಿಂಚಲಿ ತಂಡದ ಬಲಿಷ್ಠ ದಾಳಿಗಾರ್ತಿ, ಭಾರತ ಕಬಡ್ಡಿ ತಂಡದ ತರಬೇತಿ ಶಿಬಿರನ್ನ ಪಾಲ್ಗೊಂಡಿರುವಂತಹ ಆಟಗಾರ್ತಿ. ಆರಂಭಿಕ ಇದು ಆರಂಭ. ಹರಿಯಾಣ ಥರ್ಡ್ ರೈಡ್. ಹರಿಯಾಣ ತಂಡಕ್ಕೆ ಮಾಡು ಇಲ್ಲವೇ ಮಾಡಿ. ನಡುವೆ ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಚಿಂಚಲಿ ತಂಡದ ಬಲಿಷ್ಠ ದಾಳಿಗಾರ್ತಿ ಕಾದು ನೋಡುವ ಕ್ಷಣಗಣನೆಯಲ್ಲಿ ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡುವ ಪ್ರಯತ್ನ. ಮತ್ತೊಮ್ಮೆ ಹರಿಯಾಣ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ. ಈ ದಾಳಿಗಾರ್ತಿಯನ್ನು ಏನಾದರೂ ಹರಿಯಾಣ ತಂಡದವರು ಟ್ಯಾಕಲ್ ಮಾಡಿದರೆ ಪ್ರಹ್ಲಾದ್ ದೇಶಪಾಂಡೆ ಅವರು 100 ರೂಪಾಯಿನ ಘೋಷಣೆ ಮಾಡಿದ್ದಾರೆ. ಹಾಗೇನೆ ಈ ನಡೆದ ಫೈನಲ್ ಪಂದ್ಯದಲ್ಲಿ ಹರಿಯಾಣ ತಂಡ ಏನಾದರೂ ಜಯಶಾಲಿ ಆದ್ರೆ ಮಾರುತಿ ಕಾಂಬ್ಳೆ ಕಮತೆನಟ್ಟಿ ಅವರು 1001 ರೂಪಾಯಿನ ಘೋಷಣೆ ಮಾಡಿದ್ದಾರೆ. ಘೋಷಣೆ ಮಾಡಿರುವಂತ ಮಾನ್ಯರಿಗೆ ಧನ್ಯವಾದಗಳು. 3-0 ಆರಂಭಿಕ ಹಂತದಲ್ಲಿ ಚಿಂಚಲಿ ತಂಡ ಮುನ್ನಡೆಯೊಂದಿಗೆ. ದಾಳಿ ಭಾಗದಲ್ಲಿ ಮುಂದಾಕಂತ ಆಟಗಾರ್ತಿ, 4 ಜನ ಆಟಗಾರ್ತಿಯರ ನಡುವೆ ನಿಧಾನಗತಿಯಲ್ಲಿ ದಾಳಿಯನ್ನ ಸಂಘಟಿಸ್ತಾ ಇದ್ದಾರೆ.
ಡಿಫೆನ್ಸ್ ಅನ್ನ ಚೆಕ್ ಮಾಡಿ ವಾಪಸ್ ಹರಿಯಾಣ. ಹರಿಯಾಣ ತಂಡಕ್ಕೆ ಮಾಡು ಇಲ್ಲಿ ಮಾಡಿ ಅಂಕ ಪಡೆಯಲೇಬೇಕಾದಂತ ಒತ್ತಡ. ಅಂಕದ ಹುಡುಕಾಟದಲ್ಲಿ ಆಟಗಾತಿ ಕಾದ್ ನೋಡ್ಬೇಕಿಲ್ಲಿ. ಮತ್ತೊಂದು ಅದ್ಭುತವಾದಂತ ಟ್ಯಾಕಲ್ ಆಗ್ತಾ ಇದೆ, ಬಲಿಷ್ಠವಾದ ಟ್ಯಾಕಲ್ ನೊಂದಿಗೆ 4-0. ಅನುಭವದ ಒಳಭಾಗದಲ್ಲಿ ಫೈನಲ್ ಪಂದ್ಯದಲ್ಲಿ ಮುಖಾಮುಖಿ ಆಗ್ತಾ ಇದ್ದಾರೆ. ಹರಿಯಾಣ ತಂಡವನ್ನು ಎದುರಿಸ್ತಾ ಇದ್ದಾರೆ. ಸೂಪರ್ ಟ್ಯಾಕಲ್ ಆನದ 3 ಜನ ಆಟಗಾರ್ತಿಯರ ನಡುವೆ ಮತ್ತೊಮ್ಮೆ ತಂಡದ ಪ್ರಮುಖ ದಾಳಿಗಾತಿ, ಬಿಡುವಿಲ್ಲದೆ ನಿರಂತರವಾಗಿ ತಂಡಕ್ಕೆ ಆಶ್ರಯ ಆಗ್ತಕ್ಕಂಥ ಆಟಗಾರ್ತಿ. ಪ್ರತಿಯೊಂದು ದಾಳಿಯಲ್ಲಿ ಕೂಡ ಯಶಸ್ಸನ್ನ ಕಾಣ್ತಾ ಇದ್ದಾರೆ. ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಮಿಸ್ಟೇಕ್ ಆಗ್ತಾ ಇದೆ ಈ ಬಾರಿ ಡಿಫೆನ್ಸ್ ಭಾಗದಲ್ಲಿ. ಲೆಫ್ಟ್ ಕಾರ್ನರ್ ವಿಭಾಗದ ಆಟಗಾರ್ತಿಯನ್ನ ಸೂಪರ್ ಟ್ಯಾಕಲ್ ಆನ್. ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡುವ ಪ್ರಯತ್ನ. 6-1 ಮಧ್ಯ ಪಂದ್ಯ. ಆರಂಭಿಕ ಹಂತದಲ್ಲಿ 5 ಅಂಕದ ಮುನ್ನಡೆಯೊಂದಿಗೆ ತಂಡದ ಖಾತೆಯನ್ನು ಆರಂಭಿಸಿರುವಂತಹ ಆಟಗಾರ್ತಿ ಮತ್ತೊಮ್ಮೆ ದಾಳಿಯಲ್ಲಿ. ಒಂದು ರೇಸ್ ಹೋಲ್ಡ್ ಬಂತು ಇಲ್ಲಿ. 2 ಜೊತೆಗೆ 2 4 ಅಂಕ. 10-1. 10-2, 8 ಅಂಕದ ಮುನ್ನಡೆಯೊಂದಿಗೆ ಚಿಂಚಲಿ ತಂಡ. ಇಲ್ಲಿ ಮತ್ತೊಮ್ಮೆ ಚಿಂಚಲಿ ತಂಡದ ಪ್ರಮುಖ ದಾಳಿಗಾತಿ ದಾಳಿ ಭಾಗದಲ್ಲಿ. ಈ ವರ್ಷದ ಪ್ರಥಮ ಬಹುಮಾನ 50,001 ರೂಪಾಯಿ ನೀಡಿರುವಂತಹ ಶ್ರೀ ಸುರೇಶ್ ಗರ್ಬೋಡೆ, ನ್ಯಾಯವಾದಿಗಳು, ಚಿಕ್ಕೋಡಿ ಹಾಗೂ ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಜೈನಾಪುರ್. ಶ್ರೀ ರಾಜ್ಕುಮಾರ್ ಪಾಚಾಪುರೆ, ಮಾಲೀಕರು, ಮಿಕ್ಸರ್ ಕಾಂಕ್ರೀಟರ್ ಗ್ಯಾಂಗ್ ಮುಗುಳಿ. ಪ್ರಥಮ ಬಹುಮಾನ ನೀಡಿರುವಂತಹ ಮಾನ್ಯರಿಗೆ ಧನ್ಯವಾದಗಳು. ದ್ವಿತೀಯ ಬಹುಮಾನ 30,001 ರೂಪಾಯಿ ಶ್ರೀ ಸುಭಾಷ್ ಬಂಬಲ್ವಾಣಿ, ಮಾಲೀಕರು, ಮಿಕ್ಸರ್ ಕಾಂಕ್ರೀಟರ್ ಮುಗುಳಿ. ತೃತೀಯ ಬಹುಮಾನ 20,001 ರೂಪಾಯಿ ಶ್ರೀ ರಾಜು ಪಾಟೀಲ್, ವಿಶ್ವಗುರು ಪೆಂಡಾಲ್ ಡೆಕೋರೇಟರ್ಸ್ ಬೆಳವಿ. ಚತುರ್ಥ ಬಹುಮಾನ 10,001 ರೂಪಾಯಿ ಶ್ರೀ ವೀರಭದ್ರಯ್ಯ ಗೋಟೂರೆ. ಮಾಜಿ ನಾಟ ನೀಡಿರುವಂತಹ ಶ್ರೀ ತಾನಾಜಿ ಬಾಸಿಂದೆ. ವೈಯಕ್ತಿಕ ಟ್ರೋಫಿಯನ್ನ ನೀಡಿರುವಂತಹ ಶ್ರೀ ಮಲ್ಲಪ್ಪ ಬಡಿಗರ್. ಬಹುಮಾನ ನೀಡಿರುವಂತಹ ಎಲ್ಲ ಕೊಡುಗೆ ದಾನಿಗಳಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಆಯೋಜಕರ ಪರವಾಗಿ, ಭಾಗವಹಿಸಿರುವಂತಹ ಎಲ್ಲ ತಂಡದ ಆಟಗಾರ್ತಿಯರ ಪರವಾಗಿ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಇದೀವಿ. ಹಾಗೇನೆ ವಿಶೇಷವಾದಂತ ಈ ಒಂದು ಅಭೂತಪೂರ್ವ ಪಂದ್ಯಾವಳಿಗೆ ಊಟದ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿರುವಂತಹ ಶ್ರೀ ಲಗಮಣ್ಣ ಹಂಚನಾಳೆ, ರಾವ್ ಸಾಬ್ ಪಾಟೀಲ್, ಕಲ್ಲಪ್ಪ ಹಂಚನಾಳೆ, ಅಣ್ಣಪ್ಪ ಅನೂರೆ, ಮಲ್ಲಿಕಾರ್ಜುನ್ ಕಡಲಿಗೆ ಈ ಮಾನ್ಯರಿಗೂ ಕೂಡ ಧನ್ಯವಾದಗಳು. ಹಾಗೇನೆ ಪಂದ್ಯಾವಳಿಗೆ ಗ್ರೌಂಡ್ ವ್ಯವಸ್ಥೆಯನ್ನ ಮಾಡಿರುವಂತಹ, ಗ್ರೌಂಡ್ ಸೇವೆಯನ್ನ ಕೊಡಮಾಡಿರುವಂತಹ ಶ್ರೀ ಬಾಜಿರಾವ್ ರಡ್ಡೇರ್, ಮಾಜಿ ಅಧ್ಯಕ್ಷರು, ತಾಲೂಕು ಪಂಚಾಯತ್ ಚಿಕ್ಕೋಡಿ, ಶ್ರೀ ಮಹಾದೇವ್ ಯಲ್ಲಪ್ಪ ಮಾದಿ, ಯಲ್ಲಮ್ಮ ದೇವಸ್ಥಾನ ಪೂಜಾರಿ, ಹಾಗೇನೆ ಅವರೊಟ್ಟಿಗೆ ಸಂತೋಷ್ ಭೀಮಪ್ಪ ಮಾದಿ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತಾ ಇದೀವಿ. ಹಾಗೇನೆ ವಿಶೇಷವಾಗಿ ಇಷ್ಟೊಂದು ಜನಸಾಗರ ಏಕಕಾಲದಲ್ಲಿ ಕುಳಿತುಕೊಂಡು ವೀಕ್ಷಣೆ ಮಾಡಲಿಕ್ಕೆ ಗ್ಯಾಲರಿ ವ್ಯವಸ್ಥೆಯನ್ನ ನೀಡಿರುವಂತಹ ಸರ್ವ ಬಸವಸೇನಾ ಯುವಕ ಸಂಘ ಮುಗುಳಿ ಆ ಎಲ್ಲ ಅವರ ತಂಡಕ್ಕೆ, ಅವರ ಯುವಕರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ದಯವಿಟ್ಟು ಯಾರಾದ್ರೂ ಬಹುಮಾನ ಘೋಷಣೆ ಮಾಡೋರಿದ್ರೆ ಇಲ್ಲಿ ವೇದಿಕೆ ಹತ್ರ ಬನ್ನಿ, ಘೋಷಣೆ ಮಾಡಿ, ಯಾರು ಫೋನ್ ಮಾಡಬೇಡಿ ದಯವಿಟ್ಟು. ಮತ್ತೊಮ್ಮೆ ಹರಿಯಾಣ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ 12-2 ಮಧ್ಯ ಪಂದ್ಯ ಸಾಗುತ್ತಾ ಇದೆ. ಅನೇಕ ಬಾರಿ ಮುಗುಳಿ ಕಬಡ್ಡಿ ಪಂದ್ಯಾಟದಲ್ಲಿ ಫೈನಲ್ ಆಡಿರುವಂತಹ ತಂಡ ಈ ವರ್ಷಕ್ಕೂ ಕೂಡ ಮತ್ತೊಮ್ಮೆ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಇಲ್ಲಿ ದೊಡ್ಡ ಆಘಾತ, ಚಿಂಚಲಿ ತಂಡದ ಪ್ರಮುಖ ದಾಳಿಗಾತಿಯನ್ನು ಅಂಕಣದಿಂದ ಆಚೆ ಕಳಿಸ್ತಾ ಇದೆ. ಚಿಂಚಲಿ ಥರ್ಡ್ ರೈಡ್. ಚಿಂಚಲಿ ತಂಡದ ಪ್ರಮುಖ ದಾಳಿಗಾತಿಯಾಗಿರುವಂತಹ 8 ನಂಬರ್ ಜರ್ಸಿಯಲ್ಲಿ ಗುರುತಿಸಿಕೊಳ್ಳಬಲ್ಲಂತ ಆಟಗಾರ್ತಿ ಅಮೂಲ್ಯ ಪಾಟೀಲ್ ಅವರಿಗೆ ಸಂಜಯ್ ಮಲಗೌಡ ಪಾಟೀಲ್ ರವರು 500 ರೂಪಾಯಿಯನ್ನ ನೀಡಿದ್ದಾರೆ. ಆ 500 ರೂಪಾಯಿಯನ್ನ ಕೊಡುಗೆ ನೀಡಿರುವಂತಹ ಮಾನ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು. 12-4 ಆಕರ್ಷಕ ಟ್ರೋಫಿಗೆ ಲಗ್ಗೆ ಇಟ್ಟಿರುವಂತಹ ತಂಡಗಳ ಸಮಾಗಮ. ಹರಿಯಾಣ ಕಡೆಗೆ ಸೀಮಾ ಮೇಡಮ್ ಇದ್ರೆ, ಚಿಂಚಲಿ ಕಡೆಗೆ ಸಂಜೀವ್ ಸರ್ ಅವರು. 12-4ರೊಂದಿಗೆ ಪಂದ್ಯ ದ್ವಿತೀಯಾರ್ಧ ಆರಂಭ.
ಆ ಕಡೆ ತಗೊಂಬರ ತಂಡ ಐತಿ ಈ ಕಡೆ. ಹಾಗೇನೆ ಮುಂದಿನ ವರ್ಷದ ಮೊದಲನೆಯ ಬಹುಮಾನ 1,00,001 ರೂಪಾಯಿಯನ್ನ ನೀಡ್ತಾ ಇದ್ದಾರೆ ಶ್ರೀಮತಿ ಐಶ್ವರ್ಯ ರೋಹಿತ್ ರಡ್ಡೇರ್ ಅವರು. ಅದ್ರ ಜೊತೆಗೆ ಒಂದು ಆಕರ್ಷಕ ಮುಗುಳು ಕೂಡ ಅವರು ನೀಡ್ತಾ ಇದ್ದಾರೆ. ದ್ವಿತೀಯ ಬಹುಮಾನ 75,001 ರೂಪಾಯಿಯನ್ನ ಶ್ರೀ ಬಾಳಗೌಡ ರಾಜುಗೌಡ ಪಾಟೀಲ್ ಮಾದ್ಯಾಳ್, ಮಲ್ಲಪ್ಪ ನಿಂಗ್ನೂರೆ ಉಮ್ರಾಣಿ, ಮಲ್ಲಿಗೌಡ ಪಾಟೀಲ್, ಮಲ್ಲಿಕಾರ್ಜುನ್ ಕೊಟ್ಬಾಗಿ ಇಮಾನಿಯರಿಗೂ ಕೂಡ ಧನ್ಯವಾದಗಳು. ಅದ್ರ ಜೊತೆಗೆ ಒಂದು ಬೆಳ್ಳಿ ಗದೆಯನ್ನ ತಾನಾಜಿ ಬಾಬು ಶಿಂದೆ ಇಮಾನಿ. ಅದ್ರ ಜೊತೆಗೆ ಮೂರನೇ ಬಹುಮಾನವನ್ನ 50,001 ರೂಪಾಯಿ ಶ್ರೀ ಬಸವರಾಜ್ ಚಂದ್ರಪ್ಪ ಮಂಕನೀರ್ ಅವರು ನೀಡ್ತಾ ಇದ್ದಾರೆ. ಚತುರ್ಥ ಬಹುಮಾನ 30,001 ರೂಪಾಯಿ ಶ್ರೀ ಸೌರಭ್ ಬಸಗೌಡ ಪಾಟೀಲ್, ಬಾಳಪ್ಪ ಬಸವಾನಿ ಚೌಗುಲ. ಎಲ್ಲ ಮಾನ್ಯರಿಗೆ ಒಂದು ಸಲ ಜೋರಾದ ಚಪ್ಪಾಳೆ ಬರಲಿ ಆತ್ಮೀಯರೇ. 14-5ರೊಂದಿಗೆ ಪಂದ್ಯ. ಮತ್ತೊಮ್ಮೆ ಶರವೇಗದ ದಾಳಿಗಾತಿ. ಡಿಫೆನ್ಸ್ ವಿಭಾಗವನ್ನ ಕನ್ಫ್ಯೂಸ್ ಮಾಡುವ ಪ್ರಯತ್ನ. ಬೋನಸ್ಗೆ ನುಗ್ತಾ ಇದ್ದಾರೆ. 16-6, 10 ಅಂಕದ ಮುನ್ನಡೆಯೊಂದಿಗೆ ಕರ್ನಾಟಕ. ಇಲ್ಲಿ ಮಿಸ್ಟೇಕ್ ಆಗ್ತಾ ಇದೆ. ರೈಟ್ ಕಾರ್ನರ್ ಮತ್ತು ಲೆಫ್ಟ್ ಕಾರ್ನರ್ ಬೇಡವಾದಂತ ಟ್ಯಾಕಲ್ಗೆ ಮುಂದಾಗ್ತಾ ಇದ್ದಾರೆ. 16-8. ಪಂದ್ಯ ಯಾವ ಬೇಕಾದ ಸಮಯದಲ್ಲಿ ಕೂಡ ಬದಲಾವಣೆ ಆಗಬಹುದು. ಓ, ಈ ಬಾರಿ ಪ್ರಥಮವಾದಂತ ಟ್ಯಾಕಲ್ ಆಗ್ತಾ ಇದೆ. ಅಲ್ಲಿ ಒಂದು ತಂಡಕ್ಕೆ ದೊಡ್ಡ ಆಘಾತ. ಪಂದ್ಯ ತಿರುಗೊಳ್ತಾ ಇದೆ, ಕಾದ್ ನೋಡ್ಬೇಕಲ್ಲಿ. ಮತ್ತೊಂದು ಅಂಕದ ಸಂಪಾದನೆ. ಚಪ್ಪಾಳೆ ಬರೀ ಪ್ರೇಕ್ಷಕರು, ಜೋರ ಚಪ್ಪಾಳೆ. 16-10. ಪ್ರಯತ್ನ ನಡೀತಾ ಇದೆ.
16-10ರೊಂದಿಗೆ ಪಂದ್ಯ. ಪಂದ್ಯದ ಗತಿಯನ್ನೇ ಬದಲಿಸತಕ್ಕಂಥ ಆಟಗಾರ್ತಿ ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಕಾದು ನೋಡುವ ಕ್ಷಣಗಣನೆ ಇದೆ. 3 ಜನ ಆಟಗಾರ್ತಿಯರ ನಡುವೆ ಮಿಸ್ಟೇಕ್ ಆಗ್ತಾ ಇದೆ ಡಿಫೆನ್ಸ್ ಭಾಗದಲ್ಲಿ. 16-11 ಪಂದ್ಯ ಮತ್ತೊಮ್ಮೆ ತಿರುಗೊಳ್ತಾ ಇದೆ. 50,000 ಜೊತೆಗೆ ಆಕರ್ಷಕ ಟ್ರೋಫಿಗೆ ಲಗ್ಗೆ ಇಟ್ಟಿರುವಂತಹ ತಂಡಗಳು. ಅದ್ಭುತವಾದ ದಾಳಿಯೊಂದಿಗೆ, ಯಶಸ್ವಿನ ದಾಳಿಯೊಂದಿಗೆ ವಾಪಸ್ ಆಗ್ತಾ ಇದ್ದಾರೆ. Official time 17-11. ಬರ್ಲಿ ಒಂದ್ಸಲ ಜೋರ ಚಪ್ಪಾಳೆ. ಎಂತ ಪ್ರಯತ್ನ, ಮಾತ. Super tackle 2 points. ಪಂದ್ಯ ಮತ್ತೆ ತಿರುಗೊಳ್ತಾ ಇದೆ ಸರ್. ಸ್ವಲ್ಪ 19-11. ಕೊನೆಯ 4 ನಿಮಿಷ. ಲಾಸ್ಟ್ 4 ಮಿನಿಟ್ಸ್ ಗೋ. आपके आखिरी 4 मिनट अभी खेल बाकी है. ಏನಾದ್ರೂ ಎರಡೂ ತಂಡದಲ್ಲಿ ಒಂದೇ ಒಂದು ಮಿಸ್ಟೇಕ್ ಆದ್ರೆ 20,000 ಲಾಸ್ ಆಗ್ತದೆ. ಅದು ಬಹಳ ಮುಖ್ಯ. ಎಂತ ಪ್ರಯತ್ನ. 19-11. 5 ಜನ ಆಟಗಾರ್ತಿಯರ ನಡುವೆ ಕೊನೆಯ 3 ನಿಮಿಷ. ಲಾಸ್ಟ್ 3 ಮಿನಿಟ್ಸ್ ಗೋ. 19-11. 8 ಅಂಕದ ಮುನ್ನಡೆಯೊಂದಿಗೆ ಚಿಂಚಲಿ. ಕೊನೆಯ ಗಳಿಗೆಯಲ್ಲಿ ಪಂದ್ಯ ಇದೆ.
ಗತಿಯನ್ನು ಬಳಸ್ತಾ ಇದ್ದಾರೆ ದಾಳಿ ಭಾಗದಲ್ಲಿ. ತಂಡದ ಪ್ರಮುಖ ದಾಳಿಗಾತಿ ಅಂಕಣದ ಹೊರಭಾಗದಲ್ಲಿ ಎರಡೂ ಕಡೆಯಲ್ಲಿ ಹರಿಯಾಣ ಮತ್ತು ಚಿಂಚಲಿಯಲ್ಲಿ ತಂಡದ ಪ್ರಮುಖ ದಾಳಿಗಾತಿಯರು ಅಂಕಣದ ಹೊರಭಾಗದಲ್ಲಿದ್ದಾರೆ. ಮಾಡು ಇಲ್ಲವೇ ಮಾಡಿ ಅಂಕ ಪಡೆಯಲೇಬೇಕಾದಂತ ಒತ್ತಡ. ಡು ಆಟ ದಾಳಿ ಇದೆ. ಅಂಕ ಪಡೆಯಲೇಬೇಕಾದಂತ ಒತ್ತಡದಲ್ಲಿ 5 ಜನ ಆಟಗಾರ್ತಿಯರ ನಡುವೆ 19-11 ಮಧ್ಯ ಪಂದ್ಯ. ಈ ಬಾರಿ ಬಲಿಷ್ಠವಾದ ಟ್ಯಾಕಲ್ ಬರ್ತಾ ಇದೆ. ಬರ್ಲಿ ಒಂದ್ಸಲ ಜೋರ ಚಪ್ಪಾಳ. ಕಾದ್ ನೋಡ್ಬೇಕಿಲ್ಲಿ ಸೂಪರ್ ಟ್ಯಾಕಲ್ ಆನ್ ಇದೆ, ಪ್ರಯತ್ನ ನಡೀತಾ ಇದೆ. ಅದ್ಭುತವಾದಂತ ಟ್ಯಾಕಲ್ ಬರ್ತಾ ಇದೆ. ಬಸವೇಶ್ವರ ಮಹಾರಾಜ್ ಕಿ ಚಿಂಚಲಿ ಮಾಯಕ್ ಜೈ ಅಲ್ರಪ್ಪ, ಚಾಂಗ ಬಲ ಉಂಡ್ರಿ. ಹಂಗ ನಮ್ಮ ಎಲ್ಲಮ್ಮನ ಭಕ್ತರು ಕೂಡ ಬಂದಾರ, ಅವ್ರಿಗೂ ಧನ್ಯವಾದ. ಲಾಸ್ಟ್ ಮಿನಿಟ್ ಸೌದತ್ತಿಗೆ ಹೋದವರು ಚಿಂಚಲಿಗೆ ಬರ್ಲೇಬೇಕು. ಪಂದ್ಯಾವಳಿ ಇಲ್ಲಿವರೆಗೆ ನೋಡಿರುವಂತ ಎಲ್ಲಾ ನಮ್ಮ ತಾಯಂದಿರಿಗೆ, ನಮ್ಮೆಲ್ಲ ಅಣ್ಣಗಳಿಗೆ, ಹಿರಿಯರಿಗೆ ಕೂಡ ಮತ್ತೊಮ್ಮೆ ಧನ್ಯವಾದಗಳು. ತಾವೆಲ್ಲ ಮೋಟಾರ್ ಸೈಕಲ್ಗಳ ಮೇಲೆ ಬಂದಿದ್ದೀರಿ, ದಯವಿಟ್ಟು ತಾವುಗಳು ನಿಧಾನವಾಗಿ ತಮ್ಮ ತಮ್ಮ ಮನೆಗೆ ಹೋಗ್ಬೇಕು. ಗೋಲ್ ಗೋಲ್ ಗೋಲ್. 22-12, 22-12. ಪಂದ್ಯಾವಳಿಯ ಕೊನೆಯ ಘಟ್ಟ ಬಹುಮಾನ ವಿತರಣೆ ಸಮಾರಂಭ ಶೀಘ್ರದಲ್ಲಿ ಆರಂಭ ಆಗಲಿದೆ. RCB fans ಒಂದ್ಸಲ ಜೋಶ್. Match is over, win by Chinchali. ಜೋರ ಚಪ್ಪಾಳೆ.